ಇಲ್ಲೇ ಆಡ್ತಿತ್ತು, ಇಲ್ಲೇ ನನ್ನ ಕೂಸು ಆಡ್ತಿತ್ತು, ಎಲ್ಲಿ ಐತೋ ಯವ್ವ ಅಂತ ಊರೆಲ್ಲ ಅಡ್ಡಾಡಿ ಬಂದ್ಲಂತ. ಬಗಲಾಗಿತ್ತಂತ ಕೂಸು. ತನ್ನಂತರಂಗದಲ್ಲಿಪ್ಪ ಶಿವನ ಮರೆತು ಅನ್ಯ ಸ್ಥಾವರದಲ್ಲಿ ದೇವರಿದೆ ಎಂದು ಹುಡುಕುವವರಿಗೆ ಮತ್ತಿನ್ನೇನೆಂದು ಹೇಳಬೇಕು. ಅದಕ್ಕೆ ಬಹಳ ಸ್ಪಷ್ಟವಾಗಿ ಶರಣ ಹೇಳಿದರು, ಛಲಬೇಕು ಶರಣಂಗೆ ಪರ ದೈವವನ್ನು ಅಲ್ಲಿ ನೆಮ್ಮ, ಇಬ್ಬರು ಮೂವರೆಂದು ಉಬ್ಬಿಬ್ಬಿ ಮಾತನಾಡಬೇಡ, ದೇವನೊಬ್ಬನೇ ಕೂಡಲ ಸಂಗಮ ದೇವ. ಅದಕ್ಕೆ ನಮ್ಮ ದೇಶದೊಳಗೆ ಮಡಿಕೆ ದೈವ, ಮರ ದೈವ, ಬೀದಿಯ ಕಲ್ಲು ದೈವ, ಲೆಕ್ಕವಿಲ್ಲದ ದೈವಗಳು. ದೈವ ದೈವವೆಂದು ಕಾಲಿಡಲು ಇಂಬಿಲ್ಲ, ದೇವನೊಬ್ಬನೇ ಕೂಡಲ ಸಂಗಮ ದೇವ. ಏಕೋಭಾವದ ಏಕ ದೇವನ ನೆನೆಯುವಂತಹ ಮತ್ತೆ ಏಕ ದೇವೋಪಾಸನೆಯನ್ನ ಮೂಲ ಉದ್ದೇಶವಾಗಿ ಇಟ್ಕೊಂಡಿರೋದನ್ನು ಗ್ರಹಿಸಬೇಕಾಗಿದೆ. ಅದಕ್ಕೆ ಅಷ್ಟಮಿ ನವಮಿ ಎಂಬ ಕಲ್ಪಿತವದೇಕೋ ಶರಣಂಗೆ. ತಪ್ಪಿತ್ತು ಗಣಪದವಿ ಲಿಂಗಕ್ಕೆ ದೂರ, ಜಂಗಮಕ್ಕೆ ದೂರ, ಒಬ್ಬರಾಳಾಗಿ ಒಬ್ಬರನ್ನು ಓಲೈಸುವ ನಿರ್ಬುದ್ಧಿ ಮನುಜರನ್ನೇನೆಂಬೆ. ಇನ್ನೊಬ್ಬರನ್ನ ಓಲೈಸ್ಲಿಕ್ಕಾಗಿ ನನ್ನ ಕಷ್ಟ ಕಾರ್ಪಣ್ಯಗಳಿಗಾಗಿ ದೇವನನ್ನು ನೆನೆಯುವುದಿದ್ದರೆ ಅದು ನಿನ್ನ ಸ್ವಾರ್ಥವಲ್ಲದೆ ದೇವನಿಗಾಗಿ ನೀ ಮೀಸಲಾಗಿರುವ ಪರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಉತ್ತಮಾಂಗದಲ್ಲಿ ರುದ್ರಾಕ್ಷಿಯ ಧರಿಸಿದೊಡೆ ಅನ್ಯರಿಗೆ ತಲೆ ಬಾಗಲಾಗದು, ತಲೆ ಬಾಗುವ ಪ್ರಶ್ನೆಗಳಿಲ್ಲ. ಮನುಷ್ಯನ ನಿಜವಾಗಿರುವ ಸ್ವಾತಂತ್ರ್ಯದ ಸರ್ವ ಅನುಭವಗಳನ್ನು ಕೊಟ್ಟ ಕಾಲ ಹನ್ನೆರಡನೇ ಶತಮಾನ. ಒಬ್ಬ ಮನುಷ್ಯನಿಗಿರಬಹುದಾಗಿರುವ ಸ್ವಾತಂತ್ರ್ಯದ ಸಾಧ್ಯತೆಗಳನ್ನು ತೋರಿಸಿಕೊಟ್ರು. ಅಂದರೆ ಪ್ರಭುಸಮ್ಮತೆಯ ಕಾಲದಲ್ಲಿ ಪ್ರಜಾಸಮ್ಮತೆಯ ಅಭಿಪ್ರಾಯಗಳನ್ನು ಬಿತ್ತರಿಸುವುದಿದೆಯಲ್ಲ, ಸುಲಭದ ಮಾತಲ್ಲ. ಈ ದೇಶದಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟಿದೆ ಸ್ವಾತಂತ್ರ್ಯ ಬಂದ ನಂತರ. ಸತ್ಯವನ್ನು ಎದೆಗಾರಿಕೆಯಿಂದ ಮಾತನಾಡಲಿಕ್ಕೆ ಆಗದೆ ಸಾರ್ವಜನಿಕ ವೇದಿಕೆಯ ಮೇಲೆ ಅಳಿಕಳಿಕೆ ಮಾತನಾಡುವ ನಾವು ಇಪ್ಪತ್ತೆರಡು ಸಾವಿರ ವಚನವು, ಒಂಬೈನೂರು ವರ್ಷದ ಶರಣರ ಇತಿಹಾಸವು, ಅಂಬೇಡ್ಕರ್ ಅವರ ಸಂವಿಧಾನವೂ ನಮ್ಮ ಜೊತೆಗಿದ್ದಾಗಿಯೂ ನಮಗೆ ಅಳಿಮನದವರಾಗಿ ನಾವು ಮಾತಾಡ್ತಿದ್ದೇವೆ. ಯಾವ ಸಂವಿಧಾನವೂ ಇಲ್ಲ. ಜೈನ ಧರ್ಮೀಯನಾಗಿರುವ ಬಿಜ್ಜಳನ ಸಹಮತವಿಲ್ಲದ ಕಾಲದೊಳಗೆ ಕಲ್ಯಾಣದೊಳಗಡೆ ಎಲ್ಲ ಶರಣರನ್ನು ಒಂದು ಕಡೆ ಎಲ್ಲರನ್ನ ಸೇರಿಸಿ ಅವರು ಮಾತನಾಡಿದ ಮಾತು ಅದ್ಭುತವಾದದ್ದು. ಅದಕ್ಕೆ ಅನ್ಯರಿಗೆ ತಲೆಬಾಗಲಾಗದು. ಎಲ್ಲ ಎಲ್ಲವನ್ನರಿದು ಫಲವೇನು? ಎಲ್ಲವನ್ನ ಅರ್ತಿದೀವಿ ಅನ್ನೋಂಥದ್ರ ಅರ್ಥ ಏನಿದೆ? ತನ್ನ ತಾನರಿಯಬೇಕಲ್ಲದೆ ತನ್ನಲ್ಲೇ ಅರಿವು ಸ್ವಯವಾಗಿರಲು. ತನ್ನಲ್ಲೇ ಅರಿವು ಸ್ವಯವಾಗಿದೆ, ಅನ್ಯರಲ್ಲಿ ಅನ್ಯರಲ್ಲಿ ಕೇಳಲುಂಟೆ. ಇನ್ನೊಬ್ಬರಲ್ಲಿ ಏನು ಕೇಳಲಿಕ್ಕಿದೆ? ವಾರ ಚೆನ್ನಾಗಿದೆಯಲ್ವೋ, ದಿನ ಚೆನ್ನಾಗಿದೆಯಲ್ವೋ, ಮುಹೂರ್ತ ಚೆನ್ನಾಗಿದೆಯೋ ಇಲ್ವೋ, ದಿಕ್ಕು ಚೆನ್ನಾಗಿದೆಯೋ ಇಲ್ವೋ, ಇನ್ನೊಬ್ಬರಲ್ಲಿ ಕೇಳುವ ಮಾತೇನಿದೆ? ಆ ಭಗವಂತ ಸೃಷ್ಟಿಸಬೇಕಾದಾಗ ಎಲ್ಲ ನಿನ್ನ ಜೊತೆಗೆ ಮ್ಯಾನುಫ್ಯಾಕ್ಚರ್ ಮಾಡಿ ಕಳಿಸ್ಬಿಟ್ಟಿದ್ದಾನೆ. ಇನ್ನೊಬ್ಬರನ್ನ ಕೇಳುವ ಪ್ರಶ್ನೆಗಳಿಲ್ಲ. ಅದಕ್ಕೆ ನೀವು ಅರಿವಾಗಿ ಮುಂದುವರಿದ ಕಾರಣ ನೀವು ಅರಿವಾಗಿ ಮುಂದುವರ್ತಿದ್ದೀರಿ. ಎಲ್ಲರ ಅಂತರಂಗದಲ್ಲೊಂದು ಅರಿವಿದೆ.
ಬೆಳಗಿನ ಜಾವ ಕೋಳಿ ಕೂಗುತ್ತಿದೆ ಎಂದು ಭಾವಿಸಿದ ಮೇಲೆ ಪೂರ್ವದಲ್ಲಿ ನಮ್ಮ ಹಳ್ಳಿಯ ಜನ ಎಚ್ಚರಗೊಳ್ಳುತ್ತಿದ್ದರಂತೆ. ಕೋಳಿಯು ಕೂಗುತ್ತಿದೆ ಎಂದು ಎಚ್ಚರಗೊಂಡು ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳಲ್ಲಿ ಕಾರ್ಯಪ್ರವೃತ್ತರಾಗ್ತಿದ್ರು. ಒಂದು ಕೋಳಿಯ ಕೂಗನ್ನ ಕೇಳಿದ ಜನ ಎಚ್ಚರಗೊಳ್ಳುತ್ತಾರೆ ಎಂದಾದ ಬಳಿಕ ನಿನ್ನಂತರಂಗದಲ್ಲಿ ನಿತ್ಯ ನಿರಂತರವಾಗಿ ಕೂಗುತ್ತಿರುವ ಕೋಳಿಯ ಧ್ವನಿಯನ್ನು ಕೇಳಿಸದೆ ಹೋದೆಯಲ್ಲ ಮಂಕು ಮರುಳೆ. ಬಸವನೆಂಬ ಕೋಳಿ, ಅಲ್ಲಮನೆಂಬ ಕೋಳಿ, ಅಕ್ಕ ಮಹಾದೇವಿ ಎಂಬ ಅರುವಿನ ಕೋಳಿಗಳು ನಿತ್ಯ ನಿರಂತರವಾಗಿ ಕೂಗುತ್ತಿರಲಾಗಿ ಕೇಳದೆ ಮರುಳುಗೊಂಡೆಯಲ್ಲ ಎಲೆಮಾನವ. ಇಷ್ಟು ಅದ್ಭುತವಾದಂಥ ಕನ್ನಡದ ಶರಣರು ಕೂಗುವ ಕೂಗು ನಿತ್ಯ ನಿರಂತರವಾಗಿ ನಮಗೆ ಕೇಳ್ತೀವಿ. ಅದಕ್ಕೆ ರುದ್ರಾಕ್ಷಿಯ ವೈಜ್ಞಾನಿಕ ವೈಜ್ಞಾನಿಕತೆಯನ್ನು ಗಮನಿಸಬೇಕಾಗ್ತದೆ. ಪ್ರಾತಿಭ ಚಕ್ಷು ಉನ್ಮಿಲನಗೊಂಡ ಸಾಂಕೇತಿಕವಾಗಿ ರುದ್ರಾಕ್ಷಿಯನ್ನು ಧರಿಸ್ಲಾ ಆಗ್ತದೆ. ರುದ್ರಾಕ್ಷಿಗೆ ಔಷಧೀಯ ಗುಣಗಳಿದೆ ಮತ್ತು ಅನೇಕ ವ್ಯಾಧಿಗಳು ಕೂಡ ಗುಣಮುಖವಾಗ್ತದೆ. ರಕ್ತದ ಒತ್ತಡ ಕಡಿಮೆ ಆಗ್ತದೆ, ಚರ್ಮರೋಗಗಳು ದೂರ ಆಗ್ತದೆ, ಮತ್ತು ಶುದ್ಧವಾದ ನೀರಿನಲ್ಲಿ ರುದ್ರಾಕ್ಷಿಯನ್ನು ಹಾಕಿ ಕುಡಿಯಲಾಗಿ ಹಲವು ವ್ಯಾಧಿಗಳು ದೂರ ಆಗ್ತದೆ. ಈ ರುದ್ರಾಕ್ಷಿಯ ಅಂತರಂಗದ ಅರಿವನ್ನು ನಾವು ಗಮನಿಸಬೇಕಾಗ್ತದೆ. ಕಾಮವ ದಹಿಸಿ ಭಸ್ಮವಗೊಳಿಸಿ ಕಾಮಾರಿಯ ಗೆಲ್ಲಬಹುದು ರುದ್ರಾಕ್ಷಿಯ ಧರಿಸಿ ನಿಮ್ಮ ಶರಣರ ಸಂಘದಲ್ಲಿ ಅಂತ. ಅದಕ್ಕೆ ರುದ್ರಾಕ್ಷಿಯ ಧರಿಸಿ ಮತ್ತೆ ಅವನ ಅವನ ಮೀರುವ ಪರಿ ಎಂಬುದು ಆಗ್ತದೆ. ಅದನ್ನು ಮೀರ್ಬೇಕಂದ್ರೆ ಅದರ ಮಿತಿಯನ್ನು ಮೀರಿ ಹೋಗ್ಲಿಕ್ಕೆ ಶರಣರು ಕಲಿಸಿಕೊಟ್ಟದ್ದಿದೆ. ಅದನ್ನು ಮೀರುವ ಪರಿ ಹೇಗೆ? ಅದೊಂದು ಅಂತಿಮವಾದ ಸ್ಥಿತಿ. ಶರಣರ ಸಂಘವೇ ಹಾಗೆ. ನಾನು ಲಿಂಗವನ್ನರಿತೆನೆಂದ ಬಳಿಕ ಅಲ್ಲಿ ನಿಲ್ಲಲಿಲ್ಲ, ಮತ್ತೆ ಮುಂದೆ ಹೋಗುವ ಬಯಕೆ ಇದೆ. ಗುರುವನ್ನರಿತ ಬಳಿಕ ಮತ್ತೆ ಅಲ್ಲಿ ನಿಲ್ಲಲಿಲ್ಲ, ಮುಂದೆ ಹೋಗಬೇಕೆಂಬುವ ಬಯಕೆ ಇದೆ ನನಗೆ. ಜಂಗಮವನ್ನರಿತ ಬಳಿಕ ಅಲ್ಲಿ ನಿಲ್ಲಬೇಕೆಂಬುವುದಲ್ಲ, ಇನ್ನು ಮುಂದಕ್ಕೆ ಹೋಗುವ ಬಯಕೆಗಳಿದೆ ನನಗೆ. ಹಾಗೆ ವಿಭೂತಿ ರುದ್ರಾಕ್ಷಿ ಪಾದೋದಕ ಪ್ರಸಾದಗಳನ್ನರಿತ ಬಳಿಕ ಅಲ್ಲಿ ನಿಲ್ಲಬೇಕೆಂಬುವ ಭಾವವಿಲ್ಲ, ನಾ ಮತ್ತೆ ಮುಂದೆ ಹೋಗಬೇಕೆಂಬುವ ಬಯಕೆ ಇದೆ. ಕಾರಣವಿಷ್ಟೇ, ಬಯಲಿಂದ ಬಂದ ನಾನು ಬಯಲನ್ನು ತಲುಪುವವರೆಗೂ ನನ್ನ ಅರಿವು ಹಾಗೆ ಉನ್ಮುಖವಾಗಿ ಹೋಗ್ತಾ ಇದೆ. ಅದಕ್ಕೆ ಅವ್ರು ಹೇಳಿದರು ರುದ್ರಾಕ್ಷಿಯ ಧರಿಸಿದ ಬಳಿಕ ಅದನ್ನು ಮೀರುವ ಪರಿ. ಅದಕ್ಕೆ ಅವ್ರು ಹೇಳಿದರು ಕೇಶ ಕಾಶಾಂಬರವನ್ನಿಕ್ಕಿದಡೇನು, ವಿಭೂತಿ ರುದ್ರಾಕ್ಷಿಯ ಮುಕುಟವ ಧರಿಸಿದಡೇನು. ಮತ್ ಅದ್ರ ಮೇಲೆ ವಜ್ಜ ಹಾಕಿ ಕೂತ್ಕೊಳ್ಳೋದಲ್ಲ, ಅದ್ರ ಮೇಲೆ ವಜ್ಜ ಹಾಕಿ ಕೂಡೋದಲ್ಲ, ನಿನ್ನ ಜವಾಬ್ದಾರಿಗಳನ್ನು ನೀನು ಅರ್ಥೈಸ್ಕೊಳ್ಬೇಕಾಗ್ತದೆ. ಅದಕ್ಕೆ ನಾನು ಕೇಶ ಕಾಶಾಂಬರವನ್ನು ಧರಿಸಿಬಿಟ್ಟೆ, ವಿಭೂತಿ ರುದ್ರಾಕ್ಷಿಯನ್ನು ಧರಿಸಿಬಿಟ್ಟೆ ಎಂದು ಹೇಳುವುದಲ್ಲ, ಪಾರಮಾರ್ಥದಲ್ಲಿ ಪರಿಣಾಮಗಳಲ್ಲ. ಮತ್ತೆ ಇದು ಕಾರಣ ಕೂಡಲ ಚನ್ನ ಸಂಗಮ ದೇವ ತುರುಬಾಗಲಿ ಬೋಳಾಗಲಿ ಜಡೆಯಾಗಲಿ ಅರಿವು ಆಚಾರವುಳ್ಳೊಡೆ ಜಂಗಮ. ಅರಿವು ಆಚಾರ ಎಂಬುದು ಬೇಕಲ್ವ.
ಅರಿವು ಆಚಾರ ಎಂಬುದು ಮುಖ್ಯ. ಅದಕ್ಕೆ ಲಾಂಛನಕ್ಕೆ ಶರಣೆಂಬೆ, ಲಾಂಛನಕ್ಕೆ ತಕ್ಕ ನಡೆಯಿಲ್ಲದೆದ್ದೊಡೆ ನೀ ಸಾಕ್ಷಿಯಾಗಿತ್ತು ಎಂಬೆ. ಅದಕ್ಕೆ ಅಂತರಂಗದಲ್ಲಿ ಅರಿವಾದಡೇನು ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನ್ನ ಕರ. ಆ ಅಂಶಗಳನ್ನು ಗಮನಿಸಬೇಕಾಗ್ತದೆ. ಅದಕ್ಕೆ ವಿಚಾರಗಳನ್ನು ತಿಳಿದುಕೊಳ್ಳಿಕ್ಕಾಗಿ ಲಕ್ಷಾಂತರ ದಾರಿಗಳಿದಾವೆ, ಅದೇನು ಪ್ರಶ್ನೆ ಇಲ್ಲ. ಅನೇಕ ವಿಚಾರದಾರಿ ವಿಚಾರವಂತರಿದ್ದಾರೆ ಜಗತ್ತಿನಲ್ಲಿ. ಆದರೆ ರೂಪಾಂತರಿಸಲಿಕ್ಕೆ ಯಾವ ಮಾರ್ಗಗಳಿಲ್ಲ, ಅದು ಶರಣ ಮಾರ್ಗ ಒಂದೇ. ವಿಚಾರ ಹೇಳಲಿಕ್ಕಿದೆ, ವಿಚಾರ ಹೇಳ್ಬೋದು, ಹಲವು ದಾರ್ಶನಿಕರಿದ್ದಾರೆ, ತತ್ವಜ್ಞಾನಿಗಳಿದ್ದಾರೆ. ಆದರೆ ವಿಚಾರಗಳನ್ನು ತಿಳಿದುಕೊ ತಿಳಿ ತಿಳಿದುಕೊಡ್ತಾರೆ ಅಷ್ಟೇ. ಆದರೆ ವಿಚಾರಗಳನ್ನು ತಿಳಿದುಕೊಂಡ ನಂತರ ರೂಪಾಂತರಿಸಲಿಕ್ಕೆ ಮುಖ್ಯ ಆಗ್ತದಲ್ಲ. ಅದಕ್ಕೆ ಬಹಳ ಮುಖ್ಯವಾಗಿ ಅಕ್ಕ ಮಹಾದೇವಿ ಹೇಳ್ತಾಳೆ, ಭವಿ ಎಂಬುದ ಕಡೆದು ಭಕ್ತೆ ಎಂದೆನಿಸಿದ ಗುರುವೇ. ನಾವೆಲ್ಲ ಭವಿಗಳಾಗಿದ್ದೀವಿ ಅಂತ ಇಟ್ಕೊಳ್ಳಿ. ನಮ್ಮ ಅಂತರಂಗದ ಆಶೆ ಆಮಿಷಗಳು ಭವಿಯ ರೂಪದಲ್ಲಿ ಇದ್ದಾವೆ. ಆ ಭವಿತನವನ್ನು ಕಳೆದುಕೊಂಡು ಭಕ್ತೆ ಎಂದು ಅನಿಸ್ಕೊಳ್ಬೇಕಾಗ್ತದಲ್ಲ. ಇದನ್ನು ಈ ಹಂತವನ್ನು ನಾವು ರೂಪಾಂತರಿಸಿಕೊಳ್ಳುವ ಕ್ರಿಯೆ ಅಂತ ಕರಿತೀವಿ. ಶರಣಧರ್ಮದ ವೈಶಿಷ್ಟ್ಯ ಇರುವುದು ಇಲ್ಲೇ. ಅನೇಕ ವಿಚಾರವಂತರಿದ್ದಾರೆ, ಅದು ಪ್ರಶ್ನೆ ಅಲ್ಲ. ನಾನು ಕೂಡ ಓಶೋ ರಜನೀಶ್ರವರ ಪುಸ್ತಕವನ್ನು ಓದ್ತಿರ್ತೇನೆ. ಆದರೆ ವಿಚಾರಕ್ಕೆ ಬಂದು ನಿಂತ್ಕೊಳ್ತದೆ, ರೂಪಾಂತರದ ಮಾತುಗಳಿಲ್ಲ. ಶರಣರದ್ದಿದೆಯಲ್ಲ, ವಿಚಾರದ ಜೊತೆಗೆ ರೂಪಾಂತರಗೊಳಿಸುವಂಥ ಕ್ರಿಯೆ. ಅಂದರೆ ಅಧ್ಯಯನ ಮಾಡಿದ ಅನುಭವಿಸಿದ ವಚನ ನಾನು ಮಾಡುವ ನನ್ನ ಕ್ರಿಯೆಯೊಳಗಡೆ ಮುಖಾಮುಖಿಯಾಗಿ ಬಂದು ನಿಂತು ಪ್ರಶ್ನೆಯ ಕೇಳಲಾಗಿ ನನ್ನ ನುಡಿ ಮತ್ತು ನನ್ನ ನಡೆಗೆ ವಿರುದ್ಧವಾದ ಬಳಿಕ ಉಂಟಾಗುವ ಸಂಘರ್ಷ, ಆ ಸಂಘರ್ಷದ ಸಂದರ್ಭದಲ್ಲಿ ನನ್ನ ಆ ಮನ ಸೋತು ಶರಣರ ಅರಿವಿನ ವಿಚಾರ ಗೆದ್ದ ಬಳಿಕ ಅದು ರೂಪಾಂತರಗೊಂಡ ಕ್ರಿಯೆ ಅಂತ ನಾನು ವ್ಯಾಖ್ಯಾನಿಸ್ಲಿಕ್ಕೆ ಬಯಸ್ತೀನಿ. ಅದಕ್ಕೆ ಈಶ್ವರ ಎಂಬುವವನಾರೂ ಇಲ್ಲ, ಇದು ಬಹಳ ಸ್ಪಷ್ಟವಾಗಿ ನಾವು ತಿಳ್ಕೊಳ್ಳಬೇಕು. ಈಶ್ವರ ಎಂಬುವವನಾರೂ ಇಲ್ಲ. ಈಶ್ವರ ಸಹ ನಮ್ಮ ಸಹಾಯಕ್ಕೆ ಇರುವ ಒಂದು ಪರಿಕಲ್ಪಿತವಾದ ಬಿಂದು ಮಾತ್ರ, ಪರಿಕಲ್ಪಿತ ಬಿಂದು. ಅದಕ್ಕೆ ಮೂಲಭೂತ ವಿಷಯ ಅಂತೇಳಿದರೆ ಸಂಪೂರ್ಣವಾಗಿ ನಾವು ನಮ್ಮನ್ನು ಸಮರ್ಪಣೆ ಮಾಡುವುದೇ ಈಶ್ವರನಲ್ಲಿ, ಅದು ಅದು ನಾವೇ ಈಶ್ವರನಾಗುವ ಪರಿ ಅಂತ ಹೇಳಲಿಕ್ಕೆ. ಅದಕ್ಕೆ ಆ ಸಂಪೂರ್ಣತೆಯಿಂದ ಸಮರ್ಪಣೆ ಮಾಡಿದಾಗ ನಾವೇ ಈಶ್ವರನಾಗುವ, ನಾವೇ ಶಿವನಾಗುವ, ನಾವೇ ಶರಣನಾಗುವಂಥ ಪರಿಯನ್ನು ಬಯಸಲಿಕ್ಕಿದೆ. ಅದಕ್ಕೆ ದೇವರ ಬಗ್ಗೆ ನಮ್ಮ ದೇಶದೊಳಗಡೆ ವಿಚಾರಗಳ ಸಂಗ್ರಹಣೆಯಲ್ಲಿ ನಾವು ದೇವರನ್ನು ಮರ್ತು ಬಿಟ್ಟಿದ್ದೇವೆ. ಈ ದೇಶದ ದುರಂತ ಅಂದರೆ ದೇವರ ವಿಷಯದಲ್ಲಿ ವಿಚಾರದಲ್ಲಿ ಹಲವಾರು ಸಂಗ್ರಹಗಳನ್ನು ಮಾಡಿದ್ದಾರೆ. ಅದಕ್ಕೆ ಇದನ್ನು ಸನಾತನ ಧರ್ಮ ಅಂತ ಕರೀತಾರೆ ನಮ್ಮ ದೇಶದಲ್ಲಿ. ಸನಾತನ ಧರ್ಮ ನಿಜ ಹಿಂದೂ ಧರ್ಮ ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಆದರೆ ಈ ಹಿಂದೂ ಧರ್ಮದ ಒಂದು ದೊಡ್ಡ ದೌರ್ಬಲ್ಯ ಅಂತ ಹೇಳಿದ್ರೆ ಅದು ದೇವರನ್ನು ಮರೆತಿದ ಮರೆತಿದೆ.